ಹ್ಮ್ ಹ್ಮ್. ಈಗ ರಿಲೇಶನ್‌ಶಿಪ್‌ಗೆ ಬರುವಂತಹ ಸಂದರ್ಭದಲ್ಲಿ ಅಥವಾ ನಿಮಗೆ ಅವರು ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ದಂತಹ ಸಂದರ್ಭದಲ್ಲಿ ಏನು ಹೇಳಿದ್ರು ಅವರು? ಯಾವ ರೀತಿಯಾಗಿ ಅವರ ಪ್ರೀತಿನ ವ್ಯಕ್ತಪಡಿಸಿದ್ರು ಅಂತ?
ಅವ್ರು ಹೇಳಿದ್ರು, ನಾನು ಸಾಯೋವರೆಗೂ, ನಾನು ಉಸಿರಿರೋವರೆಗೂ ನಿನ್ನ ಜೊತೆ ಇರ್ತೀನಿ, ಹ್ಞೂ ನಾನು ಇನ್ನೂ ನಿನಗೇನು ವಾದ ಮಾಡಲಿ ಹೇಳು, ಇನ್ನೂ ಏನು ಪ್ರಾಮಿಸ್ ಮಾಡಲಿ ಹೇಳು ನಿನಗೆ, ನಾನಿದ್ದೀನಲ್ಲ ಸಾಕು ಅಷ್ಟೇ.
ಹ್ಮ್. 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 ನೀವು ಹೇಳಬೇಕಾಗಿತ್ತು ನಿಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದ್ಬಿಡಿ ಅಂತ. ಹೇಳಿದ್ರಾ ಆ ಥರ?
ಇಲ್ಲ, ಹೇಳಿಲ್ಲ.
ಹೇಳಿಲ್ಲ.
ಹ್ಞೂ
ಅದನ್ನ ಹೆಂಗೆ ನೀವು ನಂಬಿಕೆ ಭರವಸೆ ಅಂತಂದು ಒಪ್ಕೊಂಡ್ರಿ? ಯಾಕೆಂದರೆ ಯಾವುದೇ ಒಬ್ಬ ಮನುಷ್ಯ ಈಗ ಹೆಂಗಾಗ್ಬಿಟ್ಟಿದೆ ಪ್ರಪಂಚದಲ್ಲಿ ಅಂತಂದರೆ, ಇತ್ತೀಚಿನ ಬೆಳವಣಿಗೆಗಳನ್ನ ನೋಡ್ತಾ ಇದೀವಲ್ಲ, ಸೊ ನೀವು ಕೂಡ ಸುದ್ದಿಗಳನ್ನ ನೋಡ್ತಾ ಇರ್ತೀರಿ, ನ್ಯೂಸ್ಗಳನ್ನ ನೋಡ್ತಾ ಇರ್ತೀರಿ, ನಿಮಗೂ ಕೂಡ ಗೊತ್ತಿರುತ್ತೆ ಈ ರೀತಿಯಾಗಿ ಹಿಂಗೆ ಮೋಸ ಮಾಡಿದ್ರು, ಈ ರೀತಿಯಾಗಿ ಇಬ್ರಿಬ್ರು ಮಕ್ಕಳನ್ನ ಬಿಟ್ಟು ಬೇರೆ ಹೆಣ್ಣು ಗಂಡು ಮಕ್ಳ ಜೊತೆ ಹೋಗುವಂತಹ ಮಹಿಳೆಯರು, ಯುವತಿಯರನ್ನು ನಾವು ಗಮನಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಆ ಥರ ಆ ಥರ ಆಗಿರುವಂತಹ ಪ್ರಕರಣಗಳನ್ನ ನೀವು ಎಕ್ಸಾಂಪಲ್ ತೆಗೋ ತಗೋ ತೆಗೆದುಕೊಂಡು ನೀವು ಬ್ಯಾಕ್ಲಾಗ್ ಆಗಿದ್ರೆ ಚೆನ್ನಾಗಿರ್ತಿತ್ತಲ್ವ? ನಿಮ್ಮ ಜೀವನ ತುಂಬ ಚೆನ್ನಾಗಿರ್ತಾ ಇತ್ತು.
ಹೌದು,
ಇಲ್ಲಿ ನೀವು ಫಸ್ಟು ತಪ್ಪು ಮಾಡಿದ್ದು ಅಲ್ಲೇ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ಈಗ ಏನು ಅನ್ನಿಸ್ತಾ ಇದೆ ನಿಮಗೆ? ನೀವು ಏನು ಪ್ರಶ್ನೆ ಹಾಕೋಬೇಕು ಅಂತ ಅನ್ನಿಸ್ತಾ ಇದೆ ನಿಮಗೆ ನೀವು?
ನನಗೆ ಏನು ಬೇಜಾರಿಲ್ಲ. ನಾನು ಫ್ರೆಂಡ್ಲಿಯಾಗಿರಬೇಕಾಗಿತ್ತು ಮೇಡಮ್. ನನಗೆ ಲವ್ ಪ್ರೀತಿ ಅಂತ ಹೇಳ್ಬಿಟ್ಟು ನಂಬಿಸಿ ನನಗೆ ಏನಕ್ಕೆ ಈ ರೀತಿ ಯೂಸ್ ಮಾಡಿಕೊಂಡು ಅವಾಯ್ಡ್ ಮಾಡಿದ್ರು ಅಷ್ಟೇ. ನನಗೆ ಇದು ಮಾಡಿದ ತಪ್ಪು.
ಹ್ಮ್ ಹ್ಮ್ ಹ್ಮ್
ನನಗೆ ನಾನು ಜಸ್ಟ್ ಹೋಗ್ತಾ ಇದ್ದೆ, ಬರ್ತಾಯಿದ್ದೆ, ಅದೇ ರೀತಿ ಇರಬೇಕಾಗಿತ್ತು. ಕಂಪ್ಲೇಂಟ್ ಇತ್ತು, ನಾನು ತಗೋಬೇಕಾಗಿತ್ತು.
ಹ್ಮ್
ಅದೇನಿದೆ ಕಂಪ್ಲೇಂಟು ಅದನ್ನು ಮುಗಿಸ್ಕೊಡ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ಇವ್ರು ಲವ್ you ಚಿನ್ನು ಅದು ಇದು ಅಂತ ಪ್ರೀತಿ ಅಂತ ನಾಟಕ ಆಡಿ ನನಗೆ ಯೂಸ್ ಮಾಡಿ ಈ ರೀತಿ ನನಗೆ ನಂಬಿಸಿ ಮೋಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಫೋಟೋಸ್ ಇಟ್ಕೊಂಡಿದ್ದಾರೆ ಅವರು, ಎಲ್ಲ ಗೊತ್ತು ನನಗೆ.
ಹ್ಮ್ ಹ್ಮ್ ಈಗ ಲಾಸ್ಟ್ ಪ್ರಶ್ನೆ ಕೇಳ್ತೀನಿ, ಮುಂದೆ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ ಅಂತ ಹೇಳಿ?
ಫೋಟೋಸ್ ಎಲ್ಲ ಇಟ್ಕೊಂಡು. ಹ್ಞೂ ಇಲ್ಲ, ನಾನು ನಾನು ಅಷ್ಟೇ ಮೇಡಮ್. ನನ್ನ ಕಾನೂನು ಮೇಲೆ ನನಗೆ ಗೌರವ, ನಂಬಿಕೆ ಇದೆ, ನನಗೆ ಖಂಡಿತ ನ್ಯಾಯ ಸಿಗುತ್ತೆ.
ಕಾನೂನು ರೀತಿಯಾಗಿ ಹೋರಾಟವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ.
ಹೋರಾಟ ಆಯ್ತು, ಮಾಡ್ತೀನಿ ಮೇಡಮ್. ಹ್ಞೂ ಹೌದು,
ಈಗ ನೀವು ಮೋಸ ಹೋಗಿದ್ದೀರಿ, ಮಹಿಳಾ ಆಯೋಗಕ್ಕೆ ಏನಾದರೂ ದೂರು ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ?
ಅಂದ್ಕೊಂಡಿದ್ದೀನಿ. ಹ್ಞೂ ಹ್ಞೂ ಹೌದು ಹೌದು.
ಅನ್ಕೊಂಡಿದ್ದೀರಾ? ಅಲ್ಲಿ ಹೋಗಿ ದೂರು ಕೊಡ್ತೀರಾ? ಮಹಿಳಾ ಆಯೋಗವನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ.
ಹ್ಞೂ ಹ್ಞೂ
ಓಕೆ, ಅಲ್ಲಿ ದೂರು ಕೊಟ್ಟು ನಿಮಗೆ ನ್ಯಾಯ ಸಿಗುತ್ತೆ ಅಂತ.
ಸಿಗುತ್ತೆ ಮೇಡಮ್, ಖಂಡಿತ.
ಓಕೆ, ಇವತ್ತು ಡಿ ಸಿ ಕಚೇರಿಗೆ ಹೋಗಿ ಅವರ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀರಿ.
ಹೌದು. ಹ್ಞೂ ಹೌದು,
ಎಷ್ಟೊತ್ತಿಗೆ ಹೋಗ್ತೀರಿ ನೀವು ಡಿ ಸಿ ಕಚೇರಿಗೆ ಹೋಗಿ?
ಒಂದು ಎರಡು ಗಂಟೆ ಮೇಲೆ ಬರೋಕ್ಕೆ ಹೇಳಿದ್ದಾರೆ.
ಎರಡು ಗಂಟೆ ಮೇಲೆ.
ಹ್ಞೂ
ಓಕೆ, ಇವಾಗ ಅದೇ ನಾನು ಈ ಹಿಂದೆನೂ ಕೂಡ ಕೇಳಿದೆ ಪ್ರಶ್ನೆ, ಈಗಲೂ ಕೇಳ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಸುನಿಲ್ ಅವರನ್ನು ಕೂಡ ಕರೆಸಿ, ನಿಮ್ಮನ್ನು ಕರೆಸಿ ಕೂ ಕೂತು ಮಾತಾಡಿ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ, ಅಥವಾ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡ್ತಿರೋ ಅಥವಾ ಬೇರೆ ಯಾವುದೇ ರೀತಿಯ ಆದ್ರೂ ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ಟರೆ ಏನು ಮಾಡ್ತೀರಿ?
ಬೇಡ, ನಾನು ಸಾಕು, ಇವಾಗ ಮೋಸ ಹೋಗಿರೋದೇ ಸಾಕು.
ಹ್ಞೂ
ಇವಾಗ ನಾನು ಮೋಸ ಹೋಗಲ್ಲ, ಯಾರು ನಂಬೋ ಅಂಥ ಸ್ಥಿತಿಲೇ ಇಲ್ಲ ನಾನು ಯಾರನ್ನು ಇವಾಗ.
ಮತ್ತು ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಹಾಗಿದ್ರೆ ಅಂತ?
ಬೇಡ, ಅವರು ಸುಮ್ ನಂಬಿಸಿ ನನಗೆ ಏನಕ್ಕೆ ಯೂಸ್ ಮಾಡಿದ್ರು, ಅದೇ ನನಗೆ ತುಂಬ ಆ ಸಿಕ್ಸ್ ಕಾನೂನು ಯಾವ ರೀತಿ ಶಿಕ್ಷೆ ಅವ್ರಿಗೆ ಕೊಡುತ್ತೋ ಕೊಡಲಿ ಮೇಡಮ್.
ಹಾಂ, ಶಿಕ್ಷೆ ಆಗಬೇಕಾ? ಯಾವ ಥರ ಶಿಕ್ಷೆ ಆಗಬೇಕು ಅಂತ? ಹಾಗೆ.
ನಂಬಿಸಿ ನನಗೆ ಮೋಸ ಮಾಡಿದ್ದು ನನಗೆ ತುಂಬ ಬೇಜಾರಾಗಿದೆ.
ಹ್ಞೂ ಓಕೆ ಮೇಡಮ್, ಆಯಿತು. ಕಾನೂನು ಏನು ಹೇಳುತ್ತೆ, ಕಾನೂನು ರೀತಿಯಾಗಿ ಹೋರಾಟವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ನಿಮ್ಮ ಹೋರಾಟವನ್ನು ಮುಂದುವರಿಸಿ. ಧನ್ಯವಾದಗಳು.
ಧನ್ಯವಾದ.
ನೋಡಿ ವೀಕ್ಷಕರೇ, ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ಕರ್ತವ್ಯ ಏನಿದೆ ಅನ್ನೋದನ್ನ ತಾನು ಮರೆತಂತೆ ಕಾಣಿಸ್ತಾ ಇದೆ. ಪೊಲೀಸ್ ಸ್ಟೇಷನ್ಗೆ ಯಾಕೆ ಬರ್ತಾರೆ? ನಮಗೆ ನ್ಯಾಯ ಸಿಗುತ್ತೆ, ಪೊಲೀಸ್ ಇನ್ಸ್ಪೆಕ್ಟರ್ಗಳು ನಮಗೆ ನ್ಯಾಯ ಒದಗಿಸುವಂತಹ ಕೆಲಸವನ್ನ ಮಾಡ್ತಾರೆ, ಹೆಣ್ಣು ಮಕ್ಕಳಿಗೆ ಈ ಕಂಪ್ಲೇಂಟ್ ಕೊಡೋಕೆ ಹೋದಂತಹ ಸಂದರ್ಭದಲ್ಲಿ ಸಹಾಯ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ ಅನ್ನುವಂತಹ ನಂಬಿಕೆ, ಒಂದು ಭರವಸೆ ಪ್ರತಿಯೊಬ್ಬ ಮಹಿಳೆಯಗೂ ಇದ್ದೇ ಇರುತ್ತೆ. ಸೊ ಹಾಗಾಗಿಯೇ ಪೊಲೀಸ್ ಇನ್ಸ್ಪೆಕ್ಟರ್ಗಳಂತಂದ್ರೆ ಅದರದೇ ಆದಂತಹ ಗೌರವ ಇದ್ದೇ ಇದೆ. ಬಟ್ ಆದರೆ ಇಲ್ಲಿ ಕಾನ್ವರ್ಸೇಷನ್ಸನ್ನು ನೋಡ್ತಾ ಇದ್ರೆ ನಾನು ಯಾವ ದುಡ್ಡು ತೆಗೆದುಕೊಂಡಿಲ್ಲ, ನಾನು ಅವರಿಂದ ಏನೂ ನಿರೀಕ್ಷೆ ಮಾಡ್ತಾ ಇಲ್ಲ, ನನಗೆ ಅವರು ಕೊಟ್ಟಂತಹ ಭರವಸೆಗಳನ್ನು ಯಾವುದನ್ನೂ ಕೂಡ ಈಡೇರಿಸಿಲ್ಲ, ಬಟ್ ಆದರೆ ನಾನು ನಂಬಿ ಮೋಸ ಹೋಗಿದ್ದೀನಿ, ನಾನು ಪ್ಯೂರ್ ಲವ್ ಮಾಡಿದ್ದೀನಿ, ನನಗೆ ಮೋಸ ಆಗಿದೆ ಅಂತ ಹೇಳಿ ಸಂತ್ರಸ್ತೆ ಹೇಳ್ತಾ ಇದ್ದಾರೆ. ನೋಡೋಣ, ಡಿ ಸಿ ಕಚೇರಿಗೆ ಹೋಗ್ತೀನಿ ಅಂತ ಕೂಡ ಹೇಳಿದ್ದಾರೆ ಸಂತ್ರಸ್ತೆ. ಹೋದ ನಂತರ ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಹೇಳಿ ಕಾದ್ ನೋಡೋಣ.